ಅಂತಂದ್ರೆ 76 ವರ್ಷದಾಗ ಅದ ಹಕ್ಕಿಕತ್ತಾಗಿ ಹೋಗೈತಿ. ಅವಾಗಿನ ಪುಣ್ಯಾತ್ಮರು ಹೇಳಿರವ್ರು ಏನ್ ಹೇಳಿರಂದ್ರ, ಈ ದೇಶ ಒಂದಾನೊಂದು ಕಾಲದಾಗ ಉಳಿತೈತಪ್ಪ ಅಂತಂದ್ರ ರೈತರಿಂದ ಸೈನಿಕರಿಂದ ಉಳಿತೈತಿ, ರೈತರ ಸೈನಿಕರ ಹೋರಾಟ ಬಂದ್ರ ಕೋರ್ಟ್ ಉಳಿಸ್ತದೆ ಅಂತ ಹೇಳಿ ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹೇಳಿದ್ರು. ಇವತ್ತಿನ ದಿವಸ ಏನು 3 ತಿಂಗಳ ಕಾಲ ಏನ ಒಂದ ರೈತರನ್ನ ಕೂಡ್ಸಾಕ ಏನ ಕರ್ನಾಟಕ ರಾಜ್ಯ ರೈತ ಸಂಘ ಏನ್ ಮೇಹನತ್ ಮಾಡೈತಿ 3 ತಿಂಗಳ ಗಂಟ್ಲೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಮತ್ತು ಸ್ವಾಮಿಗಳು ಕೂಡಿ ಊರಿ ಊರಿಗೆ ಹೋಗಿ ಏನೇ ರೈತರು ಕೂಡಿವಲ್ಲ, ಇದು ಯಾವ್ದು ಹೋರಾಟ ಐತಿ ಅಂದ್ರೆ ನಮ್ಮ ಹೋರಾಟ, ನಮ್ಮ ಜಾತ್ರೆ ಇದು. ಯಾಕಂದ್ರೆ 1 ಟನ್ ಕಬ್ಬ ಬೆಳೆಸಿ ನಾವು 1000 ಟನ್ ತನಕ ಏನು ಕಬ್ಬ ಬೆಳೆಸಿಲ್ಲ, ಯಾವ್ದು ರಾಜಕೀಯ ಪಕ್ಷ ಇಲ್ಲ, ಏನು ಸಂಬಂಧ ಇಲ್ಲ. ಇವತ್ತೇನಾಗೈತೆ ಅಂದ್ರೆ ನಮ್ಮದು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು, ನಾವ್ ಈ ರೋಡ್ ಓಪನ್ ಮಾಡ್ಬೇಕು. ನಮ್ಮ ಅಧ್ಯಕ್ಷರದು ಸ್ವಾಮಿಗಳದು ಇದ ಒಂದು ಉದ್ದೇಶ ಐತಿ. ಅದಕ್ಕಾಗಿ ಇನ್ನೊಂದ್ ಏನಲ್ಲ, ಲಾಲ್ ಬಹದ್ದೂರ್ ಎಷ್ಟೋ ಮಂದಿ ರಾಜಕೀಯ ಮಾಡ್ಯಾರ. ಬ್ರಿಟಿಷರು ಹೊರಗೆ ಹಾಕಬೇಕಂದ್ರೆ 200 ವರ್ಷಗಳ ಕಾಲ ನಾವು ಹೊರಗೆ ಹಾಕಿವಿ. ಇವತ್ತು ನಾವು ರೋಡಿಗೆ ಬರೋ ಪರಿಸ್ಥಿತಿ ಏನಾಗೈತೆ ಅಂದ್ರ ನಮ್ಮ ಹಕ್ಕು ನಮಗ್ ಗೊತ್ತಿಲ್ಲ ಆಗೈತಿ. ಆದ ಕಾರಣಕ್ಕಾಗಿ ನಾವು ರೈತರ ಎಲ್ಲಾ ದುಡದ ಮಕ್ಕಳ ಮರಿ ಬಿಟ್ಟು ರೋಡ್ಗೆ ಯಾಕೆ ಬಂದಿವಿ ಅಂತಂದ್ರ ಕಾರಣ ಇದ, ನಮ್ಮ ಕೆಲಸ ನಮ್ಮ ಹಕ್ಕ ಗೊತ್ತಿಲ್ಲ. ಅದಕ್ಕಾಗಿನ ದಯವಿಟ್ಟು ಇವತ್ತೇನು ನಮ್ಮ ರಾಯಬಾಗ್ ತಾಲೂಕಿನ ಏನು ವಕೀಲ ಸಂಘದ ಅಧ್ಯಕ್ಷರು ಬಂದಾರ, ಯಾಕಪ್ಪ ಅಂತಂದ್ರೆ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಎಲ್ಲಾ ಮೀರಿದ ಬಳಕ ನಾವ್ ಎಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ತೀವಿ. ಅವ್ರಿಗೆ ಅದಕ್ಕಾಗಿ ಶಸ್ತ್ರ ತಯಾರು ಮಾಡಿ ನಾವು. ಈಗ ಮೊನ್ನೆ ಬೆಳಗಾವಿ ಜಿಲ್ಲಾದಾಗ APMC market ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಸಕ್ಸಸ್ ಮಾಡೈತಿ ನಮ್ಮ ರೈತರಿಗಾಗಿ. ಅದು 80 ಎಕರೆ ಗೌರ್ಮೆಂಟ್ ಜಾಗ, ಒಬ್ಬ ಪ್ರೈವೇಟ್ ಯಾವ ರಾಜಕೀಯ ವ್ಯಕ್ತಿ ಇಟ್ಕೊಂಡ ನಮ್ಮ ರೈತರು ಕೊಳ್ಳಿ ಹೊಡಿತಿದ್ದ. ಇಲ್ಲಿಂದ ಟಮಾಟಿಕಾಯಿ ಕೊತ್ತಂಬರಿ ತುಂಬ್ಕೊಂಡ್ ಹೋಗಿ ಅವ್ನು 7,000 ರೂಪಾಯಿ ತುಂಬೇಕು ನಾವು. ಪಾಪ ರೈತರು ಹೆಂಡ್ರ ಮಕ್ಕಳ ಕೂಡಿ ಕೊತ್ತಂಬರಿ ಕಿತ್ತಲ್ಲಿ ಹೋಗ್ತಾವ, ಅವ್ ಹರಿಯವತ್ತ ಬರ್ತಾನ ಬಾಬಾ, 7,000 ಕೊಟ್ಟೆ ಒಳಗ ಹಾಕಾಡಿ, ಇಲ್ಲಂದ್ರ ಮಗನ ಹೊರಗೆ ಹಾಕಂದ. ಅವಾಗ ಚುಣ್ಣಪ್ಪನವರು ನಮ್ಮೇನು ಕರ್ನಾಟಕ ರಾಜ್ಯ ರೈತ ಸಂಘ ಏನೈತಲ್ಲ, ಇದಕ್ಕೆ ನಿರಂತರ ಏನ್ ಬಹಳ ಹೋರಾಟ ಮಾಡಿಲ್ಲ, ಬರೇ ಏನು 15 ಹೋರಾಟ ಮಾಡ್ರು. ಅದನ್ನ ಇವತ್ತು 80 ಎಕರೆ ಗೌರ್ಮೆಂಟ್ ಜಾಗ ಸಕ್ಸಸ್ ಮಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ. ಅದಕ್ಕಾಗಿನ ಇಲ್ಲಿ ಒಂದು ಏನು ಕೊರತೆ ಆಯ್ತು ಅಂತಂದ್ರ ನಾವು ಒಗ್ಗಟ್ಟಿಲ್ಲ, ರೈತರು ಒಗ್ಗಟ್ಟು. ನೀವು ಎದಕ್ಕೂ ಒಗ್ಗಟ್ಟಾಗಬೇಡ್ರಿ. ನೀವು ಬೆಳೆಸಿದ ಕಬ್ಬಿಗೆ.